ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಸಹಯೋಗದಲ್ಲಿ "ಹಕ್ಕುಗಳು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನಮ್ಮ ಆರೋಗ್ಯ ನನ್ನ ಹಕ್ಕು" ಎಂಬ ಧ್ಯೇಯ ವಾಕ್ಯದೊಂದಿಗೆ ವಿಶ್ವ ಏಡ್ಸ್ ದಿನ 2024 ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅಗತ್ಯ ತಿಳುವಳಿಕೆ ಹಾಗೂ ಮುಂಜಾಗ್ರತೆ ಕ್ರಮಗಳ ಪಾಲನೆಯಿಂದ ಏಡ್ಸ್ ಎಂಬ ಮಹಾಮಾರಿಯನ್ನು ಬುಡ ಸಮೇತ ಕಿತ್ತೊಗೆಯಲು ಜನರಲ್ಲಿ ಹೆಚ್ಚಿನ ಜಾಗೃತಿ ಅಗತ್ಯವಾಗಿದ್ದು, ಸರ್ಕಾರದ ಜೊತೆಗೆ ಪ್ರಜ್ಞಾವಂತ ನಾಗರಿಕರು ಕೈ ಜೋಡಿಸುವ ಮೂಲಕ ಏಡ್ಸ್ ನಿರ್ಮೂಲನೆಗೆ ಮುಂದಾಗಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಿವೇದಿತಾ ಮಹಾಂತೇಶ್ ಮುನವಳ್ಳಿಮಠ್ ಸಲಹೆ ನೀಡಿದರು. ವಿಶ್ವ ಏಡ್ಸ್ ದಿನ 2024 ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ದೈಹಿಕ ಹಾಗೂ ಮಾನಸಿಕವಾಗಿ ಕುಗ್ಗಿಸಿ ಆಘಾತಕಾರಿ ಪರಿಸ್ಥಿತಿ ತಂದೊಡ್ಡುವ ಈ ರೋಗ ಬಾರದಂತೆ ಹೆಚ್ಚಿನ ಜಾಗ್ರತೆ ಹಾಗೂ ಮುಂಜಾಗ್ರತೆ ಕ್ರಮಗಳ ಪಾಲನೆ ಮಾಡಬೇಕಿದೆ ಮತ್ತು ಸ್ವಾಸ್ಥ್ಯ ಸಮಾಜ ನಿರ್ಮಾಣದಲ್ಲಿ ಮುಂಜಾಗ್ರತೆ ಕ್ರಮಗಳ ಜೊತೆಗೆ ಕಾನೂನಿನ ಪಾಲನೆ ಅಗತ್ಯವಾಗಿದೆ ಎಂದರು. ಸಿವಿಲ್ ನ್ಯಾಯಾಧೀಶರಾದ ಚೇತನ ಅವರು ಮಾತನಾಡಿ, ಕಳೆದ 30 ವರ್ಷಗಳಿಂದ ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಇದರಿಂದ ಈ ತಡೆಗಟ್ಟಲಾಗಿದೆ ಅಥವಾ ಕ್ಷೀಣಿಸಿದೆ ಎಂದು ಊಹಿಸಿದ್ದರೂ ಸಹ ಇಂದಿನ ಈ ಜಾಗೃತಿ ಕಾರ್ಯಕ್ರಮವು ಈ ರೋಗವು ಸಂಪೂರ್ಣವಾಗಿ ಸಮಾಜದಿಂದ ನಿರ್ಮೂಲನೆಯಾಗಿಲ್ಲ ಎಂದು ಎಚ್ಚರಿಸುತ್ತದೆ. ಆದ್ದರಿಂದ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮಗಳು ಹಾಗೂ ಅರಿವು ಅಗತ್ಯವಾಗಿದೆ ಮತ್ತು ಈ ರೋಗದಿಂದ ಬಳಲುತ್ತಿರುವ ರೋಗಿಗಳನ್ನು ಸಮಾಜದಿಂದ ದೂರವಿಡದೆ ಅವರುಗಳು ಧೈರ್ಯವಾಗಿ ಜೀವನ ನಡೆಸಲು ಪ್ರೋತ್ಸಾಹ ಹಾಗೂ ಸಮಾಜದ ಎಲ್ಲ ರಂಗದಲ್ಲೂ ಅವರು ತೊಡಗಿಸಿಕೊಳ್ಳಲು ಅವಕಾಶ ಕಲ್ಪಿಸಬೇಕಿದೆ. ರೋಗದಿಂದ ಬಳಲುವ ಬದಲು ರೋಗ ಬಾರದಂತೆ ಎಚ್ಚರಿಕೆ, ಮುಂಜಾಗ್ರತೆ ಹಾಗೂ ಹೆಚ್ಚಿನ ಅರಿವು ಪಡೆಯುವ ಮೂಲಕ ನೆಮ್ಮದಿಯ ಜೀವನ ನಡೆಸುವಂತೆ ಸಲಹೆ ನೀಡಿದರು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷ MV Shivakumar, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್, ICTC ವೈದ್ಯಾಧಿಕಾರಿ ಡಾಕ್ಟರ್ ರೇಖಾ, ಆಪ್ತ ಸಮಾಲೋಚಕಿ ಭಾನುಶ್ರೀ, ಆರೋಗ್ಯ ನಿರೀಕ್ಷಕರಾದ ಸೋಮಶೇಖರ್ ಹಾಗೂ JT ಸ್ವಾಮಿ ಇತರರು ಇದ್ದರು.
ಸೋಷಿಯಲ್ ಸ್ಟಿಗ್ಮಾ ಇದ್ದಂಗೆ ಇದು ನಮ್ಮನ್ನು ದೈಹಿಕವಾಗಿ ಕುಗ್ಗೋ ಹಾಗೆ ಮಾಡೋದಲ್ಲದೆ ಮಾನಸಿಕವಾಗಿಯೂ ಸಹ ನಾವು ತುಂಬ ಆಘಾತಕ್ಕೆ ಒಳಗಾಗುವಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಆದ್ದರಿಂದ ಇದು ಬರೋದಕ್ಕಿಂತ ಮೊದಲೇ ನಾವು ಈ ಒಂದು ರೋಗವನ್ನು ತಡೆಗಟ್ಟುವಂಥ ಮುನ್ನೆಚ್ಚರಿಕೆ ಕ್ರಮಗಳೇನಿದ್ದಾವೆ ಅವುಗಳನ್ನು ಅನುಸರಿಸಿ ಆ ರೋಗವನ್ನು ತಡೆಗಟ್ಟೋಣ ಮತ್ತು ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಎಲ್ಲರೂ ಸಹ ಕೈ ಜೋಡಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು.
ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ, ಅಂದರೆ ಈ ಒಂದು ಇದರಲ್ಲಿ ನೆರೆದಿರುವಂತಹ ಎಲ್ಲರಿಗೂ ಮೊಟ್ಟ ಮೊದಲಿಗೆ ಶುಭ ಮುಂಜಾನೆಯನ್ನು ತಿಳಿಸ್ತಾ, ನಾವು ಈ ದಿನ ವಿಶ್ವ ಏಡ್ಸ್ ದಿನದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಇಲ್ಲಿ ಈ ದಿನ ಸೇರಿದ್ದೇವೆ. ಮೇಡಮ್ ಇವಾಗಲೇ ಹೇಳಿದರು, ಅದರ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಈಗ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವಂತಹ ಮುಖ್ಯ ಉದ್ದೇಶ ಅಥವಾ ವಿಶ್ವ ಏಡ್ಸ್ ದಿನವನ್ನು ಆಚರಿಸುವಂತಹ ಒಂದು ಮುಖ್ಯ ಉದ್ದೇಶ ಏನಂತಂದ್ರೆ, ಈ ಒಂದು ರೋಗ ಲಕ್ಷಣ ಏನಿದೆ ಅದನ್ನು ತಡೆಯುವುದು ಆಗ್ಬೋದು, ಅಥವಾ ಈ ರೋಗ ಲಕ್ಷಣದಿಂದ ಯಾರ್ಯಾರು ಬಳಲ್ತಾ ಇದ್ದಾರೆ ಅವರಿಗೆ ಒಂದು ಉತ್ತೇಜನವನ್ನು ನೀಡಿ, ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡಿ, ಅವರು ಧೈರ್ಯವಾಗಿ ಅವರ ಒಂದು ಜೀವನವನ್ನು ನಡೆಸುವತ್ತ ನಾವು ಕೂಡ ಅವರಿಗೆ ಸಹಕಾರ ಕೊಡುವುದು ಆಗಿರ್ಬೋದು, ಅಥವಾ ಎಲ್ಲ ರಂಗಗಳಲ್ಲಿ ಅಥವಾ ಸಮಾಜದಲ್ಲಿ ಇನ್ನೂ ಕೂಡ ಯಾರಿಗೂ ಕೂಡ ಅದು ಹರಡದ ಹಾಗೆ ಆಗಿರ್ಬೋದು, ಅಥವಾ ಅದು ಬಂದ ಮೇಲೆ ತಡೆಯುವುದಕ್ಕಿಂತ ಅದು ಬರದ ಹಾಗೆ ತಡೆಯುವುದು ಒಳ್ಳೆ ಉತ್ತಮ ಅಂತ ಹೇಳ್ಕೊಂಡು ಆ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ದಿನವನ್ನು ಆಚರಿಸಲಾಗ್ತದೆ. ಈಗ ಈ ಒಂದು ಸುಮಾರು 30ಕ್ಕಿಂತ ಹೆಚ್ಚು ವರ್ಷಗಳಿಂದ ಇದನ್ನು ಆಚರಿಸಿಕೊಂಡು ಬರ್ತಾ ಇದ್ರೂ ಕೂಡ ನಾವು ಅನ್ಕೊಂಡಿರ್ಬೋದು ಅದು ಕಡಿಮೆ ಆಗ್ತಾ ಇದೆ, ರೋಗ ಲಕ್ಷಣ ಈಗ ಹರಡ್ತಾ ಇಲ್ಲ ಅಥವಾ ಯಾರಿಗೂ ಕೂಡ ಬರ್ತಾ ಇಲ್ಲ ಅಂತ ನಾವು ಅನ್ಕೊಂಡಿರ್ಬೋದು. ಆದ್ರೂ ಕೂಡ ಇವತ್ತಿಗೂ ಕೂಡ ಈ ಒಂದು ದಿನದ ಆಚರಣೆ ಆಗ್ತಾ ಇದೆ ಅಂತಂದ್ರೆ ಅದು ಇನ್ನೂ ಕೂಡ ಆ ಒಂದು ರೋಗ ಲಕ್ಷಣ ಇನ್ನೂ ಕೂಡ ಸಂಪೂರ್ಣವಾಗಿ ನಮ್ಮ ಸಮಾಜದಿಂದ ಜನಗಳ ಹತ್ರ ಇರುವುದು ಅದು ಸಂಪೂರ್ಣವಾಗಿ ಹೋಗಿಲ್ಲ ಅನ್ನುವಂಥದ್ದೊಂದು ನೆನಪಿಸಿಕೊಳ್ಳುವ ಉದ್ದೇಶ ಕೂಡ ಇದು ಆಗಿದೆ. ಸಂಪೂರ್ಣವಾಗಿ ಅದು ಇನ್ನೂ ಕೂಡ ನಿರ್ಮೂಲನೆ ಆಗಿಲ್ಲ ಅಂತ ಹೇಳ್ತಾ, ಈಗ ಆದ್ರಿಂದ ನಾವೆಲ್ಲರೂ ಕೂಡ ಆ ಒಂದು ಯಾರ್ಯಾರು ಈಗಾಗಲೇ ಆ ಒಂದು ರೋಗ ಲಕ್ಷಣದಿಂದ ಬಳಲ್ತಾ ಇದ್ದಾರೆ ಅವರನ್ನು ಒಂದು ಸಮಾಜದಿಂದ ದೂರ ಇಡದೆ ನಮ್ಮ ನಮ್ಮ ಒಳಗಡೆ ಅವರನ್ನು ಬೆರೆಸ್ಕೊಂಡು ಅವರನ್ನು ಜೀವನ ನಡೆಸಲಿಕ್ಕೆ ನಾವು ಅವರಿಗೆ ಉತ್ತೇಜನ ನೀಡುವ ಅಂತ ಹೇಳ್ತಾ, ಮತ್ತೆ ಆದಷ್ಟು ಇದರ ಬಗ್ಗೆ ಜನರಲ್ಲಿ ಅರಿವನ್ನು ಕೂಡ ಮೂಡಿಸುವ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ.